ಹೊಟ್ಟೆ ಸರಿಯಾಗಿ ಇರಬೇಕು ಅಂದ್ರೆ ಇದೊಂದು ಬದಲಾವಣೆನ ಮಾಡ್ಕೊಳ್ಳಿ. ಏನು ಆ ಬದಲಾವಣೆ? ಅದಕ್ಕಿಂತ ಮುಂಚೆ ಹೊಟ್ಟೆ ಸರಿಯಾಗಿರೋದು ಅಂದ್ರೆ ಏನು? ಹುಳಿ ತೇಗು ಬರೋದು, ಜೀರ್ಣಶಕ್ತಿ ಕಡಿಮೆ ಆಗೋದು, ಹಸಿವು ಆಗದೆ ಇರೋದು, ಸ್ವಲ್ಪ ಖಾರ ತಿಂತಿದ್ದ ಹಾಗೆ ಟಾಯ್ಲೆಟ್ಗೆ ಓಡ್ ಹೋಗೋದು, ಇಲ್ಲ 2-3 ದಿನ ಆದ್ರೂ ಟಾಯ್ಲೆಟ್ಗೆ ಹೋಗೋಕ್ಕೆ ಆಗ್ತಿಲ್ಲಪ್ಪ, ಮಲಬದ್ಧತೆ, ಕಾನ್ಸ್ಟಿಪೇಷನ್ನು ಅಂತ ಬದ್ದಾಡೋದು, ಒಂಚೂರು ಏನಾದ್ರೂ ಇಡ್ಲಿ ದೋಸೆ ಆ ಥರ ತಿಂದ್ರೆ ಹೊಟ್ಟೆ ಇಷ್ಟಪ್ಪ ಬಸ್ರಿ ಹೊಟ್ಟೆ ತರ ಊದ್ಕೊಳ್ಳೋದು, ಇವೆಲ್ಲ ಹೊಟ್ಟೆ ಸರಿಯಾಗಿ ಇಲ್ಲದೆ ಇರುವ ಲಕ್ಷಣ. ಇದಕ್ಕೆ ವಿರುದ್ಧವಾಗಿರೋದು ಇದು ಯಾವುದೂ ಆಗದೇನೆ ತಿಂದಿದ್ ಚೆನ್ನಾಗಿ ಜೀರ್ಣ ಆಗಿ ಅದ್ಭುತವಾಗಿ ನಾವು ಎಚ್ಚರ ಇರೋ ಅಷ್ಟು ಹೊತ್ತು ಎನರ್ಜೆಟಿಕ್ ಆಗಿದ್ದೀವಿ ಅಂದ್ರೆ ನಾವು ತಿಂದ ಆಹಾರ ನಮಗೆ ಜೀರ್ಣ ಆಗಿದೆ, ಜೊತೆಗೆ ದೇಹಕ್ಕೆ ದಕ್ಕಿದೆ ಅಂತ ಅರ್ಥ. ಸೊ ಈ ರೀತಿ ಆಹಾರ ಜೀರ್ಣ ಆಗಬೇಕಾದ್ರೆ ಮುಖ್ಯ ಪಾತ್ರ ವಹಿಸೋದು ಯಾವುದು? ಅದೇ ಕರುಳು. ಈ ಕರುಳಿನ ಆರೋಗ್ಯಕ್ಕೆ ತುಂಬಾ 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 ಒಳ್ಳೆಯದು ಅಂದ್ರೆ ಒಗಚಿನ ರುಚಿ. ಉಪ್ಪು, ಹುಳಿ, ಖಾರ, ಸಿಹಿ, ಕಹಿ, ಒಗಚು, ಈ 6 ರುಚಿಗಳಲ್ಲಿ ಒಗಚಿನ ರುಚಿ ಕರುಳಿನ ಆರೋಗ್ಯಕ್ಕೆ ಸಿಕ್ಕಾಪಟ್ಟೆ ಒಳ್ಳೆಯದು. ಹಾಗಾದ್ರೆ ಈ ಒಗಚು ಇರುವಂತಹ ಪದಾರ್ಥ ಯಾವುದು ಅಂದ್ರೆ ಒನ್ ಅಂಡ್ ಓನ್ಲಿ ಅಂತಲ್ಲ, ಬೇಕಾದಷ್ಟು ಇದೆ ಒಗಚು ರುಚಿ ಇರುವಂಥದ್ದು. ಅದರಲ್ಲಿ ಒಂದು ತೆಂಗಿನ ಚಿಪ್ಪು. ತೆಂಗಿನಕಾಯಿ ಎಲ್ಲ ತುರಿದು ಅಡುಗೆಗೆ ಹಾಕಿದ ಮೇಲೆ ತೆಂಗಿನ ಚಿಪ್ಪು ಯೂಶಲಿ ನಾವೇನ್ ಮಾಡ್ತಾ ಇದ್ವಿ ಅಂದ್ರೆ ಹಂಡೆ ಒಲೆಗೆ ಹಾಕ್ತಾ ಇದ್ವಿ. ಈಗ ಹಂಡೆ ಒಲೆ ಬಹಳಷ್ಟು ಕಮ್ಮಿ ಆಗಿದೆ. ಸೊ ಆ ಚಿಪ್ಪನ್ನ ನಾವು ಬಿಸಾಕ್ಬಿಡ್ತೀವಿ. ಈ ರೀತಿ ಬಿಸಾಕುವ ಬದಲು ಇದೇ ಚಿಪ್ಪನ್ನ ಸಣ್ಣ ಸಣ್ಣ ತುಂಡುಗಳನ್ನಾಗಿ ಮಾಡಿಕೊಂಡು ಒಂದು ಅಂಗೈ ಅಗಲ ಅಥವಾ ಅದಕ್ಕಿಂತ ಚಿಕ್ಕದಾದ್ರೂ ಪರವಾಗಿಲ್ಲ, ಚೆನ್ನಾಗಿ ತೊಳೆದು ಅಡುಗೆ ಮಾಡ್ಬೇಕಾದ್ರೆ, ಸಾರು ಹುಳಿ ಮಾಡ್ಬೇಕಾದ್ರೆ ಕುಕ್ಕರಲ್ಲಿ ಬೇಳೆ ಬೇಯಿಸ್ತೀವಲ್ವಾ, ಆ ಸಮಯದಲ್ಲಿ ಹಾಕಿಬಿಟ್ಟು ಆರಾಮವಾಗಿ ನಾರ್ಮಲ್ ಆಗಿ ಹೆಂಗೆ ಕುಕ್ಕರ್ ಕೂಗಿಸ್ತೀವೋ ಆ ತರ ಕೂಗ್ಸೋದು. ಒಂದ್ 2 ಸತಿ ಜಾಸ್ತಿ ಕೂಗ್ಸಿ ಪರವಾಗಿಲ್ಲ. ಅದಾದ್ಮೇಲೆ ಅಡುಗೆ ಮಾಡಿದ ಮೇಲೆ ಉಪ್ಪು, ಹುಳಿ, ಖಾರ, ಸಿಹಿ, ಕಹಿ ಎಲ್ಲ ಹಾಕಿ ನಾವು ಒಟ್ಟಿಗೆ ಏನೋ ಮಾಡ್ತೀವಲ್ಲ ಪ್ರತಿದಿನ ಊಟಕ್ಕೆ, ಮಾಡಿದ ನಂತರ ಆ ಚಿಪ್ಪನ್ನ ತೆಗೆದು ಹೊರಗಡೆ ಇಡೋದು, ಮಾಮೂಲಿ ಅಡುಗೆನ ಯೂಸ್ ಮಾಡೋದು ಇಷ್ಟೇ. ಆ ಚಿಪ್ಪಲ್ಲಿ ಇರುವಂತಹ ಒಗಚಿನ ಅಂಶ ಏನಿದೆ ಇದು ಅಡುಗೆಗೆ ಸೇರಿರುತ್ತೆ. ಮತ್ ಕುಡಿದ ತಕ್ಷಣ ಎದ್ದು ಕೂತ್ಕೊಂಡ್ರು ಅನ್ನೋ ತರ ಇವತ್ತು ನೀವು ತಿಂದಿದ ತಕ್ಷಣ ನಾಳೆ ಬೆಳಗ್ಗೆ ನಮ್ಮ ಹೊಟ್ಟೆ ಎಲ್ಲ ಸರಿ ಹೊಟ್ಟೋಯ್ತು ಅನ್ನೋದೆಲ್ಲ ಸುಳ್ಳು. ಪ್ರತಿದಿನ ಈ ಅಭ್ಯಾಸ ಮಾಡ್ತಾ ಬನ್ನಿ, ಗ್ರಾಜುಯಲ್ ಆಗಿ ನಿಮಗೆ ಗೊತ್ತಾಗತ್ತೆ, ನನ್ನ ಹೊಟ್ಟೆ ಎಷ್ಟ್ ಚೆನ್ನಾಗಿದೆ, ಈಗ ಹೊಟ್ಟೆ ಉಬ್ಬರಿಸ್ತಾ ಇಲ್ಲ, ಆಮೇಲೆ ಕಾನ್ಸ್ಟಿಪೇಷನ್ ಆಗ್ತಾ ಇಲ್ಲ, ಲೂಸ್ ಮೋಷನ್ನು ಆಗ್ತಾ ಇಲ್ಲ, ನಾರ್ಮಲ್ ಆಗಿದ್ದೀವಿ ಅಂತ ಅನ್ಸುತ್ತೆ.
ಸೊ ಟ್ರೈ ಮಾಡಿ. ಮತ್ತೆ ಈ ಚಿಪ್ಪನ್ನ, ಒಂದು ಚಿಪ್ಪನ್ನ ಒಂದ್ 3-4 ದಿನ ಧಾರಾಳವಾಗಿ ಯೂಸ್ ಮಾಡ್ಬೋದು. ಅಂದ್ರೆ ನಾವು ಕುಕ್ಕರಿಂದ ತೆಗೆದ್ಮೇಲೆ ಚೆನ್ನಾಗಿ ತೊಳೆದು ಒಣಗಿಸಿ ಮತ್ತೆ ಇನ್ನೊಂದ್ ಸರ್ತಿ ಅದನ್ನೇನೆ ಹಾಕ್ಬೋದು. ಇಲ್ಲ ಪ್ರತಿ ದಿನಾನು ಇಷ್ಟಿಷ್ಟಿಷ್ಟಿಷ್ಟೇ ಸಣ್ಣ ಚಿಪ್ಪನ್ನೇ ಹಾಕ್ತೀನಿ ಅಂದ್ರೆ ಅದು ಕೂಡ ಓಕೆ. ಅಂದ್ರೆ ಎರಡನೇ ಸರ್ತಿ ನಾನು ಬಳಸಲ್ಲ, ಒಂದೇ ಸರ್ತಿ ಬಳಸ್ತೀನಿ ಅಂದ್ರೆ ಅದು ಓಕೆ. ಆದಷ್ಟು ನಿಮ್ಗೆ ಈ ವಿಚಾರ ಕನ್ವಿನ್ಸ್ ಆಗಿದ್ರೆ ದಯವಿಟ್ಟು ಬೇಳೆ ತರಕಾರಿ ಬೇಯಿಸ್ಬೇಕಾದ್ರೆ ಚಿಪ್ಪನ್ನ ಕೂಡ ಕುಕ್ಕರ್ ಒಳಗಡೆ ಹಾಕಿ ಕೂಗಿಸಿ. ಇದರಿಂದ ನಿಮ್ಮ ಹೊಟ್ಟೆ ತಣ್ಣಗಿರುತ್ತೆ.